ಕೆಸರು ಗದ್ದೆಯಾದ ರಾಮದುರ್ಗ ತಾಲೂಕು ರಸ್ತೆಗಳು ಪ್ರತಿ ವರ್ಷ ಮಳೆಗಾಲ ಅದನ್ನ ಬದಲಿಸಲು ಸಾಧ್ಯವಿಲ್ಲ. ಅದನ್ನ ಸರ್ಕಾರ ಗಮನದಲ್ಲಿಟ್ಟುಕೊಂಡು ಎಲ್ಲ ಕಾಲಗಳಲ್ಲೂ ತಡೆಯುವಂತಹ ರಸ್ತೆಗಳನ್ನ ನಿರ್ಮಾಣ ಮಾಡಬೇಕಾದರೆ ಎಷ್ಟು ಖರ್ಚಾಗುತ್ತದೆಯೋ ಅಷ್ಟು ಹಣವನ್ನ ಬಿಡುಗಡೆ ಮಾಡಿರುತ್ತದೆ. ಒಂದು ಲೆಕ್ಕದಲ್ಲಿ ಹೆಚ್ಚಿನದಾಗಿ ಬಿಡುಗಡೆ ಮಾಡಿರುತ್ತೆ. ಆದರೆ ಮಧ್ಯದಲ್ಲಿ ಬರುವಂತಹ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ದೋಚುವ ನಿಟ್ಟಿನಲ್ಲಿ ಕಾಮಗಾರಿಗಳನ್ನ ಕಿತ್ತು ಹೋಗುವಂತೆ ಮಾಡಿರುತ್ತಾರೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಳ್ಳಿಗಳಲ್ಲಿರುವ ರಸ್ತೆಯನ್ನ ರಸ್ತೆಯ ಮೇಲೆ ವಾಹನ ಚಲಾಯಿಸುತ್ತಿದೆಯೋ ಅಥವಾ ಕೆಸರು ಗದ್ದೆಯಲ್ಲಿ ವಾಹನ ಚಲಾಯಿಸುತ್ತಿದ್ದೇವೋ ಎಂಬ ಆತಂಕ ಮನೆ ಮಾಡಿದೆ. ತಮ್ಮ ಪ್ರಾಣವನ್ನ ಕೈಲಿಟ್ಟುಕೊಂಡು ವಾಹನ ಚಲಿಸುವ ಪರಿಸ್ಥಿತಿ ಉದ್ಭವವಾಗಿದೆ. ರಾಮದುರ್ಗದಿಂದ ನರಸಾಪುರ ಮಾರ್ಗವಾಗಿ ಗೊಡಚಿಗೆ ಹೋಗುವ ತುರ್ನೂರು, ಸುನ್ನಾಳ, ಸಂಗಮೇಶ್ವರ ನಗರ, ಪೀರನಗುಡಿ ಹಳ್ಳಿಗಳಿಗೆ ತಲುಪಬೇಕಾದರೆ ಹತ್ತು ಕಿಲೋಮೀಟರ್ ಅಂತವನ್ನ ಒಂದು ಗಂಟೆ ಬೇಕಾಗುತ್ತದೆ. ಇದು ರಾಮದುರ್ಗ ತಾಲೂಕಿನ ಸದ್ಯದ ಪರಿಸ್ಥಿತಿ. ಇದಕ್ಕೆ ಶಾಸಕರು ಇದರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಕಷ್ಟದಲ್ಲಿ ಸಿಲುಕಿಕೊಳ್ಳುವುದು ಮಾತ್ರ ಜನಸಾಮಾನ್ಯರು. ಪ್ರತಿನಿತ್ಯ ರಸ್ತೆಯಲ್ಲಿ ಓಡಾಡುವವರು, ರಸ್ತೆಯನ್ನ ಹೆಚ್ಚಾಗಿ ಬಳಸುವುದು ಜನಸಾಮಾನ್ಯರೇ. ಜನಪ್ರತಿನಿಧಿಗಳು ಮತ್ತು ವಾಹನ ಸವಾರರು ಅವರ ಕಾರುಗಳಲ್ಲಿ ಓಡಾಡುತ್ತಾರೆ. ಆದರೆ ಜನಸಾಮಾನ್ಯರು ಮಾತ್ರ ಈ ಹಾಳಾದ ರಸ್ತೆಯಲ್ಲಿ ಗುಂಡಿಗಳಲ್ಲಿ ಎದ್ದು ಬಿದ್ದು ಹರಸಾಹಸ ಪಡುತ್ತಾ ಸಂಚರಿಸುತ್ತಾರೆ. ಗುತ್ತಿಗೆದಾರ ಹಣ ದೋಚಿದರೂ ಮೂಲವಾಗಿ ಇಲ್ಲಿ ಮರೆತು ತಿನ್ನುವುದು ಜನಸಾಮಾನ್ಯರು. ಈಗ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಸತತವಾಗಿ ಮಳೆ ಸುರಿಯುತ್ತಿರುವುದರಿಂದ ಗದ್ದೆಯಾಗಿ ನಿಂತಿವೆ ಹಳ್ಳಿಗಳ ರಸ್ತೆ ಸಂಪರ್ಕ. ಬಹುಮುಖ್ಯವಾದ ಸಂಪರ್ಕವಾಗಿದೆ ರಸ್ತೆ ಸಂಪರ್ಕವನ್ನು. ಹಳ್ಳಿಗಳಲ್ಲಿ ರಸ್ತೆ ಹದಗೆಟ್ಟು ಹೋಗಿರುವುದರಿಂದ ಜನರಿಗೆ ಓಡಾಡಲು ತುಂಬಾ ತೊಂದರೆ ಆಗ್ತಿದೆ. ಸವಾರರು ರಸ್ತೆ ಮೇಲೆ ವಾಹನ ಚಲಿಸಬೇಕಾದರೆ ತಮ್ಮ ಪ್ರಾಣವನ್ನ ಕೈಲಿಟ್ಟುಕೊಂಡು ಓಡಾಡುತ್ತಿದ್ದಾರೆ. ರಸ್ತೆ ಮೇಲೆ ಹೋಗುವಾಗ ಬೈಕ್ ಸವಾರಿಗೆ ರಸ್ತೆ ಮೇಲೆ ಇರುವ ತೆಗ್ಗುಗಳು ಕಾಣಿಸದೇ ಇದ್ದಾಗ ಮತ್ತು ರಸ್ತೆ ಅತಿಯಾಗಿ ಹದಗೆಟ್ಟು ಹೋಗಿದ್ದರಿಂದ ಅಪಘಾತಗಳು ದಿನದಿಂದ ದಿನಕ್ಕೆ ತುಂಬಾ ಅಪಘಾತ ಆಗುತ್ತಿವೆ. ಇದೇ ಕಾರು ಗಾಡಿಗಳು ಓಡಾಡುತ್ತಿವೆ ಮತ್ತು ವಾಹನ ಸವಾರರು ಸವಾರರ ಜೀವನಕ್ಕೆ ಬೆಲೆನೇ ಇಲ್ಲದಂತಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಅಧಿಕಾರಿಗಳು ಮತ್ತು ಶಾಸಕರು ಮುಂದಾಲೋಚನೆಯ ವ್ಯವಸ್ಥೆಗೆ ಮುಂದಾಗ್ತಾರಾ ಎಂಬುದು ಪ್ರಶ್ನೆಯಾಗಿದೆ. ಪರ್ಯಾಯ ವ್ಯವಸ್ಥೆಗೆ ಮುಂದಾಗ್ತಾರಾ ಅಥವಾ ಇರ್ಲಿ ಬಿಡಿ ಅಂತ ಸುಮ್ಮನೆ ಆಗ್ತಾರಾ? ಒಟ್ನಲ್ಲಿ ಇವರು ಎಂಥದ್ದೇ ನಿರ್ಧಾರ ಕೈ ಹಾಕಿದರೂ ಸಹ ಕಷ್ಟದಲ್ಲಿ ಸಿಲುಕಿಕೊಳ್ಳುವುದು ಮಾತ್ರ ಜನಸಾಮಾನ್ಯರೇ.